ಕಾಡಂಚಿನ ಜನರು ಈ ರೀತಿ ಶಿಫ್ಟ್ ಆಗ್ತಾ ಇರೋದು ಇದೇ ಮೊದಲು. ಅವರಿಗೆ ಏನು ಸಮಸ್ಯೆ ಇದೆಯೋ ಅದನ್ನ ಪರಿಹಾರ ಮಾಡೋಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಶನಿವಾರ ಖಾನಾಪುರ ತಾಲೂಕಿನ ತಳೇವಾಡಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ನೂರಾರು ವರ್ಷಗಳಿಂದ ಅವರು ಅಲ್ಲೇ ಇದ್ರು. ಅರಣ್ಯ ಸಚಿವರು ಹೊಸ ಪ್ರಯತ್ನ ಮಾಡಿದ್ದಾರೆ. ಖಾನಾಪುರದಲ್ಲಿ ಅರಣ್ಯ ಇರೋದ್ರಿಂದ ಕೆಲ ಕಡೆ ಅಭಿವೃದ್ಧಿ ಕೆಲಸ ಮಾಡೋಕೆ ಆಗ್ತಿಲ್ಲ. ಪರ್ಯಾಯ ವ್ಯವಸ್ಥೆ ಮಾಡೋಕೆ ಚಿಂತನೆ ಮಾಡ್ತೀವಿ. 15 ಲಕ್ಷ ರೂಪಾಯಿ ಕೊಡುವ ವ್ಯವಸ್ಥೆ ಮಾಡ್ತೀವಿ. ಹೆಚ್ಚಿಗೆ ಕೊಡೋಕೆ ಸಚಿವರ ಜೊತೆಗೆ ಚರ್ಚೆ ಮಾಡ್ತೀವಿ ಎಂದರು.
ಯಾಕಂದರೆ ಫಸ್ಟ್ ಈ ರೀತಿ ಆಗೋದು ಫಸ್ಟ್ ಇದು ಈ ಶಿಫ್ಟ್ ಆಗೋ ಒಟ್ಟು ಟೋಟಲ್ ಭವಿಷ್ಯ ಕರ್ನಾಟಕದಲ್ಲಿ ಇರ್ಬೋದು. ಇದು ನಮ್ಮ ಜಿಲ್ಲೆಯಲ್ಲಿ ಅಂತ ಫಸ್ಟ್ ಮಾಡ್ತಾಯಿದ್ವಿ. ಇದಾದ ಮೇಲೆ ಇನ್ನೂ 14ರಿಂದ 15 ಹಳ್ಳಿ ಇದೇ ಮಾದರಿಯಲ್ಲಿ ಇದೆ. ಸೊ ನೋಡೋಣ, ಮಂತ್ರಿಗಳು ಬರಲಿ, ಮತ್ತು ಬೇರೆ ಬೇರೆ ಇನ್ನೂ ಅಹವಾಲು ಕೊಡಲಿಕ್ಕೆ ಜನ ಬಂದಿದ್ದಾರೆ ಬೇರೆ ಬೇರೆ ರೀತಿಯಿಂದ.
ಸ್ವಲ್ಪ ಇರಲ್ಲ,
ಸರ್, ಮುಖ್ಯವಾಹಿನಿ ಬರಕ್
ಸೊ ಅವ್ರೇನು ಅವ್ರ ಸಮಸ್ಯೆ ಇದೆ, ಸೊ ಅದನ್ನು ಪರಿಹಾರ ಮಾಡಲಿಕ್ಕೆ ಸರ್ಕಾರ
ಹಿಡ್ಕೊಳಕ್ ಬರೋದಿಲ್ಲ.
ಸರ್, ಮುಖ್ಯವಾಹಿನಿಗೆ ಬರಕ್ಕೆ ಇದು ಅನುಕೂಲ ಆಗುತ್ತೆ.
ಪ್ರಯತ್ನ ಮಾಡುತ್ತೆ ಖಂಡಿತವಾಗಿ. ಯಾಕಪ್ಪ ಅವರು ನೂರಾರು ವರ್ಷಗಳಿಂದ ಅಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ. ಮತ್ತು ಅಲ್ಲಿ ಸರ್ಕಾರ ಕೂಡ ಅದು ವೈಲ್ಡ್ ಲೈಫ್ ಇರೋದ್ರಿಂದ ಹೆಚ್ಚಿಗೆ ಏನು ಮಾಡಲಿಕ್ಕೆ ಅಸಾಧ್ಯ. ಸೊ ಈಗ ಸರ್ಕಾರ ಬಾಂಧವ್ಯಗಳ ಹಿಂದೆ ಒಂದು ಕಾನೂನು ರೂಪಿಸ್ತು, ಆದರೆ ಜಾರಿ ಮಾಡಲಿಕ್ಕೆ ಆಗಿಲ್ಲ. ಈಗ ಸನ್ಮಾನ್ಯ ಅರಣ್ಯ ಸಚಿವರು ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ, ಯಶಸ್ವಿ ಆದರೆ ಒಳ್ಳೇದಾಗುತ್ತೆ.
ಸರ್, ಈ ಕಾರವಾರದಲ್ಲಿ ತಾವು ಒಂದು ಬ್ರಿಡ್ಜ್ ಕಟ್ಟಿದ್ದೀರಿ ಸರ್, ಅಂದ್ರೆ ಮಕ್ಕಳಿಗೆ ಸ್ಕೂಲಿಗೆ ಹೋಗೋಕೆ. ಆ ಥರ ಖಾನಾಪುರದಾಗಲಿ ಏನಾದ್ರು ಅಂದ್ರೆ
ಇದೆ ಇಲ್ಲೇ ಕೊಟ್ಟಿದ್ದೀವಿ, ಆದರೆ ಫಾರೆಸ್ಟ್ ಸಮಸ್ಯೆಯಿಂದ ಕೆಲವು ಉಳಿದಿದೆ, ಕೆಲವು ಕಡೆ ಕಟ್ಟಿದ್ದಾರೆ. ಯಾಕೆ ನಾವು ಅದಕ್ಕೆ ಫಸ್ಟ್ ಪ್ರಯಾರಿಟಿ ಕೊಟ್ಟಿದ್ದೀವಿ, ಇಲ್ಲಿ ಕೂಡ ಕೊಟ್ಟಿದ್ವಿ. ನೋಡೋಣ, ಅದು ಚರ್ಚೆ ಮಾಡ್ತೀವಿ ಆ ಸಚಿವರ ಜೊತೆ. ಭಾಳಷ್ಟು ಕಡೆ ಫಾರೆಸ್ಟ್ ತಕರಾರಿಂದ ಕೆಲವು ಕಡೆ ಹಾಗೆ ಉಳಿದಿದೆ.
ಅಲ್ಲ ಸರ್, ಶಾಲೆಯಲ್ಲಿ ಮಕ್ಕಳು ಶಾಲೆಗೆ ಹೋಗಲ್ಲ ಸರ್
Sir, last
ಸರ್, ಈಗ ಮತ್ತೆ ಮಳೆಗಾಲ ಕೂಡ ಆರಂಭ
ಮಳೆಗಾಲ ಟೈಮಲ್ಲಿ
time ಮಳೆಗಾಲ ಟೈಮ್ ಅಂತ ಒಂದು ಮಾತು ಕೊಟ್ಟಿದ್ದಾರೆ ಸರ್.
ಆಗತ್ತೆ ಸರ್ ಈಗ.
ಅದರಂತೆ ಈಗ ತಲೆವಾಡಿ ಗ್ರಾಮ ಶಿಫ್ಟ್ ಆಗ್ತಾ ಇದೆ.
ಹಾಂ,
ಈ ಸಲನೂ ಈ ಉಳಿದಂಥ ಗ್ರಾಮಗಳಲ್ಲಿ ಆ ರೀತಿ ಸಮಸ್ಯೆ ಆಗದಂತೆ ಮುಂದೆ
ಅದು ಅವರು ವಿಲ್ಲಿಂಗ್ ಕೊಡ್ಬೇಕಲ್ಲ, ಅವರು ಒಪ್ಪಿದ್ರೆ ಮಾತ್ರ ಶಿಫ್ಟಿಂಗ್. ವರ್ಷವಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ಅವರಾಗಿ ಮುಂದೆ ಬಂದರೆ ಶಿಫ್ಟಿಂಗ್ ಅವಕಾಶ ಇದೆ.
ಸರ್. ಬಟ್ 10 ಲಕ್ಷ ಕೊಡೋದಕ್ಕಿಂತಲೂ ಅವ್ರಿಗೆ ಏನಾದ್ರು ಜಮೀನು ಪರ್ಯಾಯ ಶಾಶ್ವತವಾಗಿ
ಶಾಶ್ವತವಾಗಿ ನೆಲೆ ಕಂಡುಕೊಳ್ಳುವ.
ಅದೇ ನೋಡ, ಮಂತ್ರಿಗಳು ಬಂದ್ಮೇಲೆ ಚರ್ಚೆ ಮಾಡೋಣ ನಾವು. ಶಾಸಕರು ಕೂಡ ಹೇಳಿದ್ದಾರೆ, ಬೇರೆಯವ್ರು ಕೂಡ ಹೇಳಿದ್ದಾರೆ, ನಮಗಿನ್ನೂ ಹೆಚ್ಚು ಪರಿಹಾರ ಬೇಕಂತ.
10 ಲಕ್ಷ ಸಾಕಾಗಲ್ಲ ಸರ್.
15 ಲಕ್ಷ, 15 ಲಕ್ಷ,
ಅಂದ್ರೆ ಈ ಬೆಳಗಾಂ ಸಿಟಿ ಅಂತಲೂ.
ಈಗ 15 ಕೊಡ್ತಾ ಇದ್ವಿ,
15 ಲಕ್ಷ.
ಅದು ಕೂಡ ಕಷ್ಟ ಅಂತ ಹೇಳಿದ್ದಾರೆ.
ಜಾಗ ಕೊಡ್ಬೇಕು.
ಅವರಿಗೆ ಜಾಗ ಬೇಕಂತೂ ಶಾಸಕರದ್ದು ಸ್ಥಳೀಯ ಮುಖಂಡರು ಡಿಮಾಂಡ್ ಇದ್ದಾರೆ.
ಎಲ್ಲೇ ಹೋಗ್ತಾರೆ ಈಗ ಚೆಕ್ ತಗೊಂಡು.
ಸೊ ನೋಡೋಣ, ಸಚಿವರು ಬಂದಮೇಲೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀವಿ. ಏನು ಇನ್ನು ಹೆಚ್ಚಿಗೆ ಅವಕಾಶ ಇದೆ ಅವ್ರು ಕೊಡಲಿಕ್ಕೆ, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಇಲ್ಲಿ ಖಾನಾ ಜೋಯಿಡಾ ತಾಲೂಕು ಐತಿ. ಜೋಯಿಡಾ ತಾಲೂಕದಾಗ ಎಲ್ಲ ರಸ್ತೆ ಗಿಸ್ತೆ ಐತ್ರಿ.
ಲೋಕಲ್ದವ್ರು ಇರ್ಲಿ ಕೇಳಿ.
ಮತ್ತು ಇಲ್ಲೇ ಖಾನಾಪುರ ಸರ್ಕಲ್ ಒಳಗೆ ಮಾಡಕ್ಕೆ ಕೊಡಂಗಿಲ್ಲ ಯಾಕೆ?
ಅದ್ರ ಚರ್ಚೆ ಮಾಡೋಣ, ರಸ್ತೆ ಮಾಡೋಣ.
ಇಲ್ಲೇ ಸರ್, ಖಾನಾ ಜೋಯಿಡಾ ಬಾರ್ಡರ್ ಸ್ಟಾರ್ಟ್ ಆಗ್ತೈತಿ.
ಓಕೆ,
ಇಲ್ಲಿ ರಸ್ತೆ ದೊಡ್ಡ ಐತಿ. ಇಲ್ಲೇ ಸಾದಾ ಮೊಹರಮ್ನು ಹಾಕಕ್ಕೆ ಕೊಡಂಗಿಲ್ಲ.
ಎಲ್ಲಾದರೂ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸರ್, ಕಳೆದ ವರ್ಷ ಗೋವಾ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿತ್ತು ಸರ್. ಈ
ಈಗೆಲ್ಲ ಭಾಳ
ಈಗ
ವರ್ಷ ಚೆನ್ನಾಗಾಗಿದೆ
ಚೆನ್ನಾಗಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ. ಅದೇ ನಿಮಗೂ ಗೊತ್ತಿದೆ, ಅದು ಭಾಳಷ್ಟು 1-2 ವರ್ಷ ಬೆಳಗಾವಿಯಿಂದ ಗೋವಾಕ್ಕೆ ಹೋಗ್ಲಿಕ್ಕೆ ಭಾಳಷ್ಟು ಕಷ್ಟ ಆಯಿತು. ಆದರೆ ಅದು ನೀವೆಲ್ಲ ನಮ್ಗೆ ಗಮನ ಸೆಳೆದ ಮೇಲೆ ಅದನ್ನ ಕೇಂದ್ರ ಸರ್ಕಾರ ಕೇಳಿ ಸುಮಾರು 55 ಕೋಟಿಯಲ್ಲಿ ರಸ್ತೆ ಮಾಡುವಂತ ಮಾಡಿದ್ವಿ.
ಸರ್, ಆ ಕಡೆ ಗೋವಾದ ಕಡೆನೂ ಭಾಳ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಒಳ್ಳೆಯ ರಸ್ತೆ ಆಗಿದೆ.
ಅದೇನು ತಾವು ಅವರು ಏನು ಮಾತುಕತೆ ಆಗಿತ್ತಾ ಅಥವಾ ಏನು?
ಇಲ್ಲ ಇಲ್ಲ, ಅದು ಅವರು ಸಪ್ರೇಟಾಗಿ ಮಾಡ್ತಿದ್ದಾರೆ.
ಸರ್. ಅದೊಂದು ಬ್ರಿಡ್ಜ್ ಒಂದು ಸರ್.
ನಾವು ಅದ್ರ ಮಾನಿಟ್ರ್ ಮಾಡ್ತಾಯಿದ್ವಿ. SP ಅವರು, DC ಅವರು ಮೊನ್ನೆ ಕೂಡ ವಿಸಿಟ್ ಮಾಡಿದ್ದಾರೆ. ಸೊ ಅದನ್ನು ಖಂಡಿತವಾಗಿ ಆದಷ್ಟು ಬೇಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಿನ್ನೆ
ಈಗ ಭೀಮ್ಗಢ ಅರಣ್ಯ ಪ್ರದೇಶದಲ್ಲಿ ಸಫಾರಿ ಮಾಡ್ಬೇಕಂತ ಒಂದು ಪ್ರಪೋಸಲ್ ಇದೆ.
ಅದು ಇದೆ, ಈಗಾಗಲೇ ಬಂದಿದ್ದಾರೆ. ಅದು ಅರಣ್ಯ ಪ್ರೇಮಿಗಳು ಅದು ಅದೇನೋ ಅವ್ರದ್ದು ಅದ್ರ ಬಗ್ಗೆ ಮಾಹಿತಿ ಇದ್ದವರು. ಸೊ ಅದನ್ನು ಕೂಡ ಈಗ ಸಚಿವರ ಜೊತೆ ಚರ್ಚೆ ಮಾಡಿ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದು ಒಳ್ಳೆಯದೇ. ಯಾಕೆಂದ್ರೆ ಒಂದು ಟೂರಿಸ್ಟ್ ಬೆಳವಣಿಗೆ ಮಾರಕ ಆಗ್ತದೆ.
ಒಂದು ಪ್ರತಿಭಟನೆ ಆಯಿತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಮುದಾಯದವರು.
ಶುಕ್ರವಾರ ಮುಸ್ಲಿಂ ಸಮುದಾಯದವರಿಂದ ಪ್ರತಿಭಟನೆ ಮಾಡಿದರ ವಿಚಾರ ಈಗಾಗಲೇ ಸಿಪಿಐನ ಸಸ್ಪೆಂಡ್ ಮಾಡೋಕೆ ಹೇಳಿದ್ದೇವೆ. ಇದು ವಾರ್ನಿಂಗ್, ಇತಿಮಿತಿಯಲ್ಲಿ ಕೆಲಸ ಮಾಡಬೇಕು. ಬೆಳಗಾವಿಯಲ್ಲಿ ಕ್ರೈಮ್ ರೇಟ್ ಜಾಸ್ತಿಯಾಗಿದೆ, ಸರಿ ಮಾಡಬೇಕು ಅಂತ ಕಮಿಷನರ್ಗೆ ಹೇಳಿದ್ದೇವೆ ಎಂದರು. Vinod Kolkar, KMM Kannada news, Belagavi.